ಸೋಮವಾರಪೇಟೆ ಬ್ಯೂಟಿಷಿಯನ್ ಅಸೋಸಿಯೇಷನ್ ವತಿಯಿಂದ ಕೊಡಗಿನ ಬ್ಯೂಟಿಷಿಯನ್ಗಳಿಗೆ ಜಿಲ್ಲಾ ಮಟ್ಟದ ಒಂದು ದಿನದ ತರಬೇತಿ ಕಾರ್ಯಾಗಾರ ಏರ್ಪಡಿಸಲಾಗಿತ್ತು. ಶನಿವಾರ ಸಂತೆಯ ಖಾಸಗಿ ರೆಸಾರ್ಟ್ನಲ್ಲಿ ನಡೆದ ಕಾರ್ಯಕ್ರಮವನ್ನು ಸೋಮು ಹಾಸನ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಇಂದು ಸೌಂದರ್ಯಕ್ಕೆ ಹೆಚ್ಚಿನ ಒತ್ತು ನೀಡಲಾಗ್ತಿದ್ದು, ಆ ನಿಟ್ಟಿನಲ್ಲಿ ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕು. ಆಧುನಿಕತೆಗೆ ಪೂರಕವಾಗಿ ಇತರೆ ವಲಯಗಳಂತೆ ಈ ವಲಯದಲ್ಲೂ ಹೊಸ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ಮುಂದುವರಿಯಬೇಕು. ಹಳೆಯ ಪದ್ಧತಿಯಲ್ಲೇ ಇರದೆ ಇತ್ತೀಚಿನ ಟ್ರೆಂಡ್ಗೆ ತಕ್ಕಂತೆ ಬದಲಾಗಬೇಕು ಎಂದರು.
ಸೊ ಈ ನಮ್ಮ ಹಾಸನ ಅಂದರೆ ಫಸ್ಟ್ ಮೊದಲನಾಗಿ ಖುಷಿ ಆಗುತ್ತೆ. ನನಗೆ ಇಲ್ಲಿ ಬಂದು ಕ್ಲಾಸ್ ಮಾಡೋದು ತುಂಬ ಖುಷಿ ಆಗುತ್ತೆ. ಬೇರೆ ಕಡೆ ಎಲ್ಲೇ ಹೋದರೂ ಖುಷಿಯಿಂದ ತುಂಬ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ. ಓಕೆ, ಈವೆಂಟ್ ಇದೆ, ನಮ್ಮದು ಕ್ಲಾಸಸ್ ನಡೀತಾ ಇರುತ್ತೆ, ಇದು ಮಾಡಲ್ಲ. ಬಟ್ ನನ್ನ ಮಾಸ್ಟರ್ ಕ್ಲಾ ಬೆಂಗಳೂರಲ್ಲಿ ಪ್ರೊಫೆಷನಲ್ ಕ್ಲಾಸಸ್ ನಡೀತಾ ಇದ್ರು ಕೂಡ ನಾನು ಇಲ್ಲಿ ಬರೋದಕ್ಕೆ ಕಾರಣ because of Hassan. ನಮ್ಮೂರು, ನಮ್ಮ ಕಡೆಯವರು ಅನ್ನೋದಕ್ಕೋಸ್ಕರ ನಮ್ಗೆ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಅವರು ಪ್ರತಿಮಾ ಅವರಾಗಲಿ, ವನಿತಾ ಅವರಾಗಲಿ ಕೇಳಿದ ತಕ್ಷಣ ಮೊದಲನೇದಾಗಿ ಮೊದಲು ಒಪ್ಕೊಂಡೆ. ಸೊ ಅದೇ ಥರ ಈಗ ಬಂದು ಮಾಡ್ತಿರೋದ್ರಿಂದ ನನಗೆ ವೆದರ್, ನೇಚರ್ ತುಂಬ ಇಷ್ಟ ಮೊದಲನೇದಾಗಿ. ಸೊ ಅದಕ್ಕೋಸ್ಕರ ತುಂಬ ಖುಷಿ ಆಗ್ತಾ ಇದೆ ನಿಮ್ಮನ್ನೆಲ್ಲ ನೋಡಿ. ಸೊ ನನ್ನಲ್ಲಿರೋ ಅಂಥ, ನನ್ನ ಎಕ್ಸ್ಪೀರಿಯನ್ಸಲ್ಲಿರೋ ಅಂಥ ಒಂದು ಟೆಕ್ನಿಕ್ಸ್ಗಳೇನಿದೆ, ಒಂದು ten years film industry experience ಆಗಿರ್ಬೋದು, ಒಂದು ಟೆನ್ ಇಯರ್ಸು ಈ ಬ್ರೈಡಲ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಇದನ್ನೆಲ್ಲ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋಸ್ಕರ ಬಂದಿದ್ದೀನಿ. ಸೊ ಅದನ್ನು ನನ್ನ ಸಿಗ್ನೇಚರ್ ಲುಕ್ ಆಗಿರ್ಬೋದು, ಸೀಕ್ರೆಟ್ ಟೆಕ್ನಿಕ್ಸ್ ಆಗಿರ್ಬೋದು, ಆಮೇಲೆ ನಿಮಗೆ ಪ್ರಿಪ್ರೇಷನ್ಸ್ ಯಾವ ಥರ ಆಗ್ಬೋದು, ಅದಕ್ಕೆ ಆದಷ್ಟು ನಾನು ಎಕ್ಸಾಂಪಲ್ ಒಂದು ಟೂ ತ್ರೀ ಡೇಸ್ ಕಲಿಯೋಂಥದ್ದು ಒಂದೇ ದಿವಸದಲ್ಲಿ ಟ್ರೈ ಮಾಡ್ತೀನಿ ಹೇಳ್ಕೊಡೋದಕ್ಕೆ. ಅದನ್ನು ಸ್ವಲ್ಪ ನೀವು ಸ್ಟೆಪ್ ಬೈ ಸ್ಟೆಪ್ ಫಾಲೋ ಅಪ್ ಮಾಡಿ ಸ್ವಲ್ಪ ಅಬ್ಸರ್ವ್ ಮಾಡಬೇಕು ತುಂಬ ಕೋರ್ಕೋತೀನಿ ಮಾತ್ರ, ಓಕೆನಾ?
ಜಿಲ್ಲಾ ಬ್ಯೂಟಿಷಿಯನ್ ಸಂಘದ ಗೌರವಾಧ್ಯಕ್ಷೆ ವನಿತಾ ಚಂದ್ರಮೋಹನ್ ಮಾತನಾಡಿ, ವೈಯಕ್ತಿಕವಾಗಿ ತರಬೇತಿ ಪಡೆದುಕೊಳ್ಳಲು ಸಾವಿರಾರು ರೂಪಾಯಿ ಹಣ ವಿನಿಯೋಗಿಸಬೇಕು. ಆದರೆ ಸಂಘಟನೆ ಹಮ್ಮಿಕೊಂಡಿರುವ ಕಾರ್ಯಾಗಾರವು ಉಪಯುಕ್ತವಾಗಿದೆ ಎಂದರು.
ಅವರಿಗೆ ಸಕ್ಸಸ್ ಆಗ್ಲಿಕ್ಕೆ ಕಾರಣ ಆಗೋದಿಲ್ಲ. ಹಾಗೆ ಪ್ರತಿ ತಾಲೂಕಿನ ಕೆಲಸಗಳಿಗೂ ಇದೇ ರೀತಿ ಎಲ್ಲರೂ ಬೆನ್ನು ತಟ್ಟಬೇಕು. ಎಲ್ಲರ ಸಹಕಾರದಿಂದ ಇಂಥ ಉತ್ತಮ ಕೆಲಸಗಳನ್ನ ಮಾಡಬೇಕಾಗ್ತದೆ. ಮತ್ತು ಸಂಘದಿಂದ ಏನು ಲಾಭ ಅಂದರೆ ಇದೇ ಲಾಭ. ಯಾವತ್ತೂ ಬ್ಯೂಟಿಷಿಯನ್ಗಳು ನಾವು ಒಟ್ಟಿಗೆ ಕೂರೋದೇ ಇಲ್ಲ. ಒಬ್ಬರ ಮುಖ ಕಂಡ್ರೆ ಒಬ್ರಿಗಾಗೋದಿಲ್ಲ. ಪಿಸಿ ಪಿಸಿ ಅಂತ ಅವಳು ಹೋಗ್ತಾ ಇದ್ದಾಳೆ ನೋಡು ಅಂತ ಹೇಳುವಂಥ ಒಂದು ಕ್ಯಾಟಗಿರಿ ಹೆಣ್ಮಕ್ಳಿಗಿರುತ್ತೆ. ಅಂಥದ್ರಲ್ಲಿ ನಮ್ಮ ಕೊಡಗಿನ ಬ್ಯೂಟಿಷಿಯನ್ಸ್ ಇನ್ನೂರು ಚಿಲ್ಲರೆ ಜನ ಇರ್ಬೋದು, ಒಗ್ಗಟ್ಟಾಗಿ ಸ್ಪೋರ್ಟ್ಸ್ ಮಾಡಿದ್ದೀವಿ, ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿದ್ದೀವಿ. ಅದರಲ್ಲಿ ಸೋಮವಾರಪೇಟೆ ತಂಡ ಚಾಂಪಿಯನ್ ಆಗಿದ್ದಾರೆ. ಅಥವಾ ಏನಾದರೆ ಸಾಧಿಸ್ತಿದ್ದೀರಾ ಅಂದರೆ ಒಗ್ಗಟ್ಟು ಒಂದೇ ಇದರಲ್ಲಿ ಬಲ. ಒಗ್ಗಟ್ಟಿನ ಬಲದಿಂದ ನಾವೆಲ್ಲ ಇಷ್ಟು ಮುಂದುವರೆದಿದ್ದೀವಿ. ಇದಕ್ಕಿಂತ ಹೆಚ್ಚು ಜನಗಳು ಬರಬೇಕು. ಇದ್ರ ಜೊತೆ ಇವತ್ತು ಸೋಮವಾರಪೇಟೆ ತಾಲೂಕಿನಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಕೊಡಗಿನಿಂದ ಅಥವಾ ತಾಲೂಕಿನಿಂದ ಇರುವ ಸಂಖ್ಯೆಗಿಂತ ಹೆಚ್ಚು ಹಾಸನ್, ಗೊರೂರು, ಬೇರೆ ಕಡೆಯಿಂದ ಬಂದಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಒಂದು ಸಲ್ಯೂಟ್. ಯಾಕೆಂದ್ರೆ ನಮ್ಮ ಕೊಡಗಿಗೆ ಬಂದಿದ್ದೀರಾ ನೀವು. ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಜೊತೆ ನೀವೆಲ್ಲ ಕೈ ಜೋಡಿಸ್ಬೇಕು. ಇದೇ ರೀತಿ ನಿಮ್ಮ ಕಡೆಗೆ ಕೂಡ ನಾವು ಬಂದು ಕಲಿಕೆ, ಕಲಿಕೆಗೆ ಪ್ರಾಯ ಇಲ್ಲ. ಕಲಿಕೆಗೆ ಅದರಿಂದ ದಾಹ ತೀರ್ತದೆ. ದಾಹ ತೀರಿಸ್ಕೊಳ್ಳಿಕ್ಕೆ ಎಲ್ಲಿಗೆ ಬೇಕಾದ್ರೆ ನಾವು ಬರಬೇಕಾಗ್ತದೆ. ಹಾಗೆ ನಮ್ಮ ಈ ಕಲಿಯುವ ಹಸಿವನ್ನು ನೀಗಿಸಲು ಬಂದ.
ಸೋಮವಾರಪೇಟೆ ತಾಲೂಕು ಅಧ್ಯಕ್ಷೆ ಪ್ರತಿಮಾ ಮಾತನಾಡಿ, ಕೆಲಸದ ನಡುವೆಯೂ ಬಿಡುವು ಮಾಡಿಕೊಂಡು ಕಾರ್ಯಾಗಾರ ಹಮ್ಮಿಕೊಳ್ಳುವುದರಿಂದ ಉಪಯುಕ್ತ ಮಾಹಿತಿಗಳನ್ನು ಪಡೆದುಕೊಳ್ಳುವ ಜೊತೆಗೆ ಎಲ್ಲರೂ ಒಗ್ಗೂಡಲು, ಸಂಘಟಿತರಾಗಲು ಸಾಧ್ಯ ಎಂದು ಹೇಳಿದರು.
ಹಾಗಾಗಿ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಡಿಸ್ಟಿಕ್ ಅವ್ರಿಗಿಂತ ಆ, ಹಾಸನ್ ಡಿಸ್ಟಿಕ್ ಅವರು, ಬೆಂಗಳೂರು, ಮೈಸೂರು ಎಲ್ಲ ಸೈಡ್ ಅವರು ಬಂದಿದ್ದಾರೆ. ಅವ್ರಿಗೆ ದೊಡ್ಡ ಚಪ್ಪಾಳೆ ನನ್ನ ಕಡೆಯಿಂದ. ಒಂದು ಮಾತಿಗೆ ಏನು ಅಂತ ಸಹ ಕೇಳಿಲ್ಲ. ನನ್ ತುಂಬ ಇಲ್ಲಿ ನನ್ನ ಫ್ರೆಂಡ್ಸೇ ಇದ್ದಾರೆ, ಎಲ್ಲರೂ ನನ್ನ ಫ್ರೆಂಡ್ಸೇ ಇಲ್ಲಿ ಅವರು ಇರೋರು. ನಾವಿಲ್ಲಿ ಇದೀವಿ ಅನ್ನೋದಕ್ಕೆ ಕಾರಣ ಇವಾಗ ಅವ್ರುಗಳು. ನನ್ನ ನನ್ನ ಪ್ರಕಾರ ಅಷ್ಟು ಇಲ್ಲಿ ಸಂಖ್ಯೆ ಸೇರಿರೋದ್ರಿಂದ ತುಂಬ ಖುಷಿ ಆಗ್ತಿದೆ. ಹಾಗೆ ಆಶಾ ಮ್ಯಾಮ್ ಅವರು ಹೇರ್ ಸ್ಟೈಲ್ ಆರ್ಟಿಸ್ಟು, ತುಂಬ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡ್ತಾರೆ. ಅವ್ರ ಬಗ್ಗೆ ಹೇಳೋದೇ ಬೇಡ, ಆ, ಅಷ್ಟು ಚೆಂದ ಹೇರ್ ಸ್ಟೈಲ್ ಮಾಡ್ತಾರೆ. ಅವ್ರದ್ದು ಕ್ಲಾಸ್ನ ಹೋಗಿ ಬೇರೆ ಕಡೆ ಅಟೆಂಡ್ ಮಾಡಬೇಕಂತಂದ್ರೆ ತುಂಬ ರಿಸ್ಕ್ ಇದೆ. ಈಗ ಹೋಗಿ ಅಲ್ಲಿ ಸ್ಟೇ ಮಾಡಬೇಕು, ಇಲ್ಲ ಮತ್ತೆ ತುಂಬ ರಿಸ್ಕ್ ಆಗುತ್ತೆ. ಅವರು ನಮ್ಮ ಪ್ಲೇಸಿಗೆ ಬಂದು ಇಲ್ಲಿ ನಮಗೆ ಕ್ಲಾಸ್ ಕೊಡ್ತಿದ್ದಾರೆ ಅಂತಂದ್ರೆ ನಾವೆಷ್ಟು ಅದೃಷ್ಟ ಮಾಡಿರಬೇಕು. ನನಗಂತೂ ತುಂಬ ಪರ್ಸ್ನಲಿ ನನಗಂತೂ ತುಂಬ ಖುಷಿ ಆಗ್ತಿದೆ. ನಮ್ಮ ಸೋಮವಾರಪೇಟೆ ತಂಡದಿಂದ ತುಂಬ ಧನ್ಯವಾದಗಳು ಮೇಡಮ್. ಇನ್ನೊಬ್ರು ಮೇಕಪ್ ಆರ್ಟಿಸ್ಟ್ ಚಿರಣ್ ಸರ್ ಇದ್ದಾರೆ. ಅವರು ಸಹ ತುಂಬಾ ಚೆನ್ನಾಗಿ ಮೇಕಪ್ ಆರ್ಟಿಸ್ಟ್ ಚಂದ ಮಾಡ್ತಾರೆ. ಸೋಮು ಸರ್ ಶಿಷ್ಯ, ಹಾಗೆ ಅವ್ರ ರೈಟ್ ಹ್ಯಾಂಡ್ ಅಂತಾನೆ ಹೇಳ್ಬೋದು ಅವರನ್ನ. ಅವರು ಇವತ್ತು ಬರ್ ಬರೋದಂತ ನಮಗೆ ಗೊತ್ತಿರಲಿಲ್ಲ. ನಮಗೆ ಸರ್ಪ್ರೈಸ್ ಆಗಿ ಸ- ಈಗ ಒಂದು ಆರ್ಟಿಸ್ಟ್ ಜೊತೆಗೆ ಇನ್ನೊಂದು ಆರ್ಟಿಸ್ಟ್ ಫ್ರೀ.
ಇದೇ ಸಂದರ್ಭ ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಸಂಘದ ಕೊಡಗು ಜಿಲ್ಲಾಧ್ಯಕ್ಷೆ ರತ್ನ ಯತೀಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪವಿತ್ರ, ಕುಶಾಲನಗರ ತಾಲೂಕು ಪ್ರಧಾನ ಕಾರ್ಯದರ್ಶಿ ತಾಜ್, ಮಡಿಕೇರಿ ತಾಲೂಕು ಅಧ್ಯಕ್ಷೆ ಝಾನ್ಸಿ, ಮೇಕಪ್ ಆರ್ಟಿಸ್ಟ್ ಆಶಾ, ಚಿರಂತ್ ಮತ್ತಿತರರು ಇದ್ದರು.